ರೈತರ ಸಾಲ ಮನ್ನಾ ವಿಚಾರವಾಗಿ ಜಟಾಪಟಿ ಅಗೇನ್ ಮತ್ತೆ ಬಂದಿದೆ. ರೈತರ ಸಾಲ ಮನ್ನಾ ವಿಚಾರವಾಗಿ ಎಚ್.ಡಿ. kumaraswamy ಅವರು ನಾನು ಸಾಲ ಮನ್ನಾ ಮಾಡಿದೆ, 25,000 ಕೋಟಿ ಸಾಲ ಮನ್ನಾ ಮಾಡಿದೆ ಅಂತ ಹೇಳ್ತಾ ಇದ್ರು. ಆ ವಿಚಾರ ಇವತ್ತು ಮುಖ್ಯಮಂತ್ರಿಗಳು ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. kumaraswamy ಅವರು ಹೇಳಿಕೊಳ್ತಾರೆ, ಆದರೆ ಹೆಸರು ಅವ್ರದ್ದು, ಬಟ್ ಆ ಸಾಲವನ್ನು ತೀರಿಸೋರು ನಾವು. ಸಮ್ಮಿಶ್ರ ಸರ್ಕಾರದ ಸಾಲವನ್ನು ನಾವು ತೀರಿಸ್ತಾ ಇದ್ದೀವಿ. ಪರೋಕ್ಷವಾಗಿ ಎಚ್.ಡಿ. kumaraswamy ಯ ವಿರುದ್ಧ ಸಿಎಂ siddaramaiah ಕಿಡಿಕಾರಿದ್ದಾರೆ. ಬಾಗಲಕೋಟೆಯ ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಷಣ ಮಾಡಿದ್ದಾರೆ. ಹೆಸರು ಮಾತ್ರ ಅವರಿಗೆ, ಆದರೆ ಸಾಲ ತೀರಿಸೋರು ನಾವು. 1 ಲಕ್ಷ ರೂಪಾಯಿ ಪರಿಹಾರ, 1 ಲಕ್ಷ ರೂಪಾಯಿ ಅಂದರೆ 1 ಲಕ್ಷ ಕೋಟಿ ಆ್ಯಕ್ಚುಲಿ ಅದು. ಈಗ ಸದ್ಯಕ್ಕೆ 1 ಲಕ್ಷ ಪರಿಹಾರವನ್ನು ಅಥವಾ ಸಾಲ ಮನ್ನಾ ಮಾಡಿದ್ವಿ ರೈತರದ್ದು ಅಂತ ಹೇಳ್ತಾರಲ್ಲ, ಅದೆಲ್ಲವೂ ಕೂಡ ಹೇಳ್ಕೊಳ್ಳೋದವರು, ಮಾಡೋದು ನಾವು, ಸಾಲವನ್ನು ತೀರಿಸೋದು ನಾವು ಅಂತ ಹೇಳಿದ್ದಾರೆ.
ಕೃಷಿ ಬೆಳವಣಿಗೆ ಆಗ್ಬೇಕು, ರೈತರಿಗೆ ಸಾಲ ಸಿಗ್ಬೇಕಲ್ಲ, ರೈತರಿಗೆ ಕೃಷಿ ಮಾಡಲಿಕ್ಕೆ ಸಾಲ ಸಿಗ್ಬೇಕಲ್ಲ. ನಾನು ಇದೇ ರಾಜಣ್ಣ ಇಲ್ಲೇ ಕೂತಿದ್ದಾರೆ, ರಾಜಣ್ಣ ಇಲ್ಲೇ ಕೂತಿದ್ದಾರೆ. ನಾನು 50,000 ರೂಪಾಯಿವರೆಗೆ ಸೊಸೈಟಿ ಸಾಲ ಮನ್ನಾ ಮಾಡ್ರಿ ಅಂತಂದ್ರು. ಅವತ್ತು ಬರಗಾಲ ಇತ್ತು ಕರ್ನಾಟಕದಲ್ಲಿ. ಸುಮಾರು 8,165 ಕೋಟಿ ರೂಪಾಯಿಗಳ ಸಾಲವನ್ನ ಮನ್ನಾ ಮಾಡಿದ. ಎಷ್ಟು? 8,165 ಕೋಟಿ 22 ಲಕ್ಷ ರೈತರಿಗೆ ಸಹಾಯ ಆಯಿತು. 22 ಲಕ್ಷ ರೈತರಿಗೆ 132 ಕೋಟಿ ಕೊಟ್ಟಿರಲಿಲ್ಲ ಅದರದ್ದು. ಈಗ ಕೊಟ್ಟಿದ್ದೀನಿ ನಾನು ವಾಪಸ್. 5 ವರ್ಷ ಇದ್ರಲ್ಲ, ರೈತರ ಬಗ್ಗೆ ಬಹಳ ಮಾತಾಡ್ತಾರಲ್ಲ, ಆ 8,165 ಕೋಟಿ ರೂಪಾಯಿನಲ್ಲಿ 132 ಕೋಟಿ ಉಳ್ಕೊಬಿಟ್ಟಿತ್ತು. ನಾನು 2017ರಲ್ಲ ರಾಜಣ್ಣ, 17ರಲ್ಲಿ ಮಾಡಿದ್ದು, 18ಕ್ಕೆ ನಾನು ಹೋಗ್ಬಿಟ್ಟೆ, ಅಧಿಕಾರದಿಂದ ಹೋದೆ ನಾನು. ಆಗ ಇನ್ನ 132 ಕೋಟಿ ರೂಪಾಯಿಗಳನ್ನು ಕೊಡಬೇಕಾಗಿತ್ತು, ಕೊಡಲಿಲ್ಲ. ನಾನೇ ಬಂದು ಅದನ್ನು ತೀರಿಸ್ಬೇಕಾದಂಥ ಪರಿಸ್ಥಿತಿ. ಅದು 1 ಲಕ್ಷದ್ದು ಇವರು ಸಮ್ಮಿಶ್ರ ಸರ್ಕಾರ ಮಾಡಿತ್ತಲ್ಲ, ಅದನ್ನು ಮಾಡಿಲ್ಲ, ಕೊಡಲಿಲ್ಲ. ನಾನೇ ಕೊಡಬೇಕು, ನಾನೇ ಕೊಡ್ತೀನಿ ರಾಜಣ್ಣ, ಕೊಡೋಣ ಕೊಡೋಣ. ಹೆಸರು ಅವರಿಗೆ. ಇದು 1 ಲಕ್ಷ ಸಾಲ ಮನ್ನಾ ಮಾಡಿದೆ, 1 ಲಕ್ಷ ಸಾಲ ಮನ್ನಾ ಮಾಡಿದೆ ಅಂತ ಹೇಳೋದು ಅವರಿಗೆ ಹೆಸರು.
ಸಾಲ ತೀರಿಸೋರು ನಾವು. ಖುಷಿ.